Hi friends, welcome to my channel. Friends, ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕುರ್ರ್ ನೋಡಿ ನಮ್ಮ ಟಾಮು ಏನಂತೀಯ. ನಾನಿಲ್ಲಿ ಮಾತಾಡ್ತಾ ಇದ್ದರೆ ಗುರ್ರು ಗುರ್ರು ಅಂತಿದ್ದಾನೆ. ಇವಾಗ ಟೈಮು ಎರಡು ಮುಕ್ಕಾಲಾಯಿತು. ಈಗ ವ್ಲಾಗ್ನ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಊಟ ಮಾಡಿಲ್ಲ, ಇವತ್ತು ತುಂಬ ಬಿಸಿಲಲ್ವ, ಹಂಗಾಗಿ ಹೊಟ್ಟೆನೂ ಹಸ್ವಾಗಲ್ಲ, ಹಾಗಾಗಿ ಊಟ ಏನೂ ಮಾಡಿಲ್ಲ, ಅಡುಗೆನೇ ಮಾಡಿಲ್ಲ ಹೇಳಬೇಕು ಅಂತಂದರೆ. ಮಧ್ಯಾಹ್ನ ಎರಡು ಗಂಟೆ ತನಕ ಕರೆಂಟ್ ಇತ್ತು, ಹಂಗಾಗಿ ಟಿ ವಿ ನೋಡ್ಕೊಂಡು ಕೂತಿದ್ದೆ. ಮತ್ತು ಆಮೇಲೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಮತ್ತು ಒಂದು ಡ್ರೆಸ್ ಇತ್ತು. ಟಾಮು ನೋಡಿ ಬಿದ್ದೋದಾಡ್ತಿರೋದು. ಹೈ ಟಾಮು, ಒಂದು ಡ್ರೆಸ್ ಇತ್ತು. ಆ ಡ್ರೆಸ್ಸು ಸ್ವಲ್ಪ ಟೈಟ್ ಆಗ್ತಾಯಿತ್ತು, ಅದೇನು ಜಾಸ್ತಿ ನಾನು ಯೂಸ್ ಮಾಡಿಲ್ಲ. ಹಾಗೆ ಒಂದು ಎರಡು ಸಲ ಯೂಸ್ ಮಾಡಿದ್ದೇನೋ ಹಾಗೆ ಇಟ್ಟಿದ್ದೆ, ಅದು ಅಲ್ಲೇ ಟೈಟ್ ಆಗೈತೆ. ಅಂದರೆ ಅಲ್ಲೇ ಟೈಟ್ ಐತೆ ಅಂದರೆ ನಾನು ಏನು ತುಂಬ ಏನು ದಪ್ಪ ಏನಾಗಿಲ್ಲ, ಇದ್ದಂಗೆ ಇದ್ದೀನಿ. ಅಂದರೆ ಅದು ಕಾಟನ್ ಅಲ್ವ, ಹಂಗಾಗಿ ಒಂದು ಎರಡು ಸಲ ತೊಳೆದಿದ್ದೆ, ಹಂಗಾಗಿ ನಾನು ಸಿಂಕ್ ಇರಬೇಕು. ಡ್ರೆಸ್ ಚೆನ್ನಾಗಿತ್ತೆ, ತೋರಿಸ್ತೀನಿ ನೋಡಿ. ನೋಡಿ ಈ ಥರ ಡ್ರೆಸ್ಸು, ಚೂಡಿದಾರ್ ಟಾಪ್ ಇದು. ಕಲರ್ ಚೆನ್ನಾಗೈತೆ ಅಂತ ಇಷ್ಟಪಟ್ಟು ತಗೊಂಡಿದ್ದೆ, ಅಂದರೆ ಟೈಟ್ ಆಗ್ತಾಯಿತ್ತು ಅಂತ ಹಾಗೆ ಬಿಟ್ಬಿಟ್ಟಿದ್ದೆ. ಹಾಗಾಗಿ ಇವತ್ತು ಏನೂ ಕೆಲಸ ಇರಲಿಲ್ವಲ್ಲ, ಇದನ್ನು ಕೈಲೇ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಒಂದೆರಡು ಸಲ ಏನೋ ಹಾಕಿದ್ದೆ ಅಷ್ಟೇ, ಮತ್ತು ಹಂಗೆ ಇಟ್ಬಿಟ್ಟಿದ್ದೆ. ಫುಲ್ ತೋ ತೋಳು ಸ್ವಲ್ಪ ಟೈಟ್ ಆಗುತ್ತೆ, ಆಮೇಲೆ ಈ ಕಡೆ ಸೈಡು ಕೂಡ ಟೈಟ್ ಆಗುತ್ತೆ. ಹಂಗಾಗಿ ಜಾಸ್ತಿ ಬಟ್ಟೆನೂ ಬಿಟ್ಟಿಲ್ಲ, ಈ ಕಡೆ ಇಷ್ಟಿಷ್ಟೇ ಒಂದೊಂದು ಇಂಚು ಬಟ್ಟೆ ಬಿಟ್ಟಿದ್ದಾರೆ. ಅದಕ್ಕೆ ಹಿಂಗೆ ಬ ತುದಿಗೆ ಒಂದೊಂದು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ, ಅದು ಕೈಲಿ ಸೂಜಿಲಿ ತೋರಿಸ್ತೀನಿ ತಡೀರಿ. ಸೂಜಿಲಿ ಈಗ ಹೊಲಿತಾ ಕೂತಿದ್ದೀನಿ, ಏನೋ ಕೆಲಸ ಇಲ್ಲ ಅಂತ. ಇವತ್ತು ಹಸು ದನಗಳೆಲ್ಲ ಮನೆ ಹತ್ರನೇ ಇದ್ದಾವೆ. ಯಾಕೆ ಅಂತಂದರೆ ಹೊರಗಡೆ ಎಲ್ಲೂ ಮೇವಿಲ್ಲ, ಮೇಯೋ ಕೊಡ್ಕೊಂಡು ಹೋದರೂ ಅಲ್ಲೆಲ್ಲೂ ಮೇಯಲ್ಲ, ಸುಮ್ಮನೆ ಓಡ್ತವೆ ಮೇವು ಹುಡ್ಕೊಂಡು. ಹಾಗಾಗಿ ಮನೆ ಹತ್ರನೇ ಕಟ್ಟಿದ್ದಾರೆ ಇವತ್ತು. ನೀರು ತೋರಿಸಿದ್ದೆ, ನೀರು ಕುಡಿಲಿಲ್ಲ, ಹಾಗಾಗಿ ಸ್ವಲ್ಪ ಹುಲ್ಲು ತಂದು ಹಾಕಿದ್ದೀನಿ.
ಲಕ್ಷ್ಮಿ ಒಬ್ಳೆಲ್ಲಿದ್ದಾಳೆ, ಯಾಕೆ ದೂರ ಕಟ್ಟಿದ್ದೀವಿ ಅಂತಂದರೆ ಹತ್ರ ಕಟ್ಬಿಟ್ರೆ ರಮ್ಮನ ಹತ್ರ ಹೋಗಿ ಹಾಲೆಲ್ಲ ಕುಡ್ಕೊಂಡು ಖಾಲಿ ಮಾಡಿಬಿಡ್ತಾಳೆ. ಬೈಲಿ
ಹಾಯ್.
ನೋಡಿ ಫ್ರೆಂಡ್ಸ್, ನಮ್ಮ ದಕ್ಷ ಇವಾಗ ತಾನೇ ಬಂದ. ಬೆಳಗ್ಗೆ ಐಸ್ ಕ್ರೀಮ್ ತಂದಿಟ್ಟಿದ್ದೆ, ಕೊಟ್ಟಿದ್ದೀನಿ. ನನ್ನ ಹತ್ರನೂ ಒಂದಿತ್ತಿ, ನಾನು ಒಂದು ತಿಂತೀನಿ. ಒಂದು ಕೊಡ್ಸಿದ್ರೆ ನನಗೆ ತಿನ್ನೋಕ್ಕೆ ಕೊಡೋಲ್ಲ, ಎಲ್ಲ ತಿಂತಾನೆ ಅವನು. ಹಂಗಾಗಿ ಎರಡು ತಂದಿದ್ದೆ, ಅವನಿಗೊಂದು ನನಗೊಂದು. ತಿನ್ನುತ್ತೆ ಬಾಯಿ ಬಾಯಲ್ಲಿ ಬಾಯಲ್ಲಿ. ಶಿಶ್ವಾರದಲ್ಲಿ ಏನಂತ ಹೇಳಿದೆ ಮಿಸ್ಸಿಗೆ ಹೇಳು?
ನಿದ್ದೆ
ಹಾಂ,
ನಿದ್ದೆ ಬರ್ತಿದ್ದಾವೆ ಅಂತ.
ನಿದ್ದೆ ಬರ್ತಿದ್ದಾವೆ ಅಂತ ಹೇಳ್ದ.
ಹ್ಮ್.
ಆಮೇಲೆ
ಆಮೇಲೆ
ಏನು ಗೊತ್ತಾ ಫ್ರೆಂಡ್ಸ್, ನಿನ್ನೆ ಕಟಿಂಗ್ ಮಾಡ್ಸೋಕೆ ಜಾಗಲ್ಲಿ ಕರ್ಕೊಂಡು ಹೋಗಿದ್ನಾ. ಕಟಿಂಗ್ ಮಾಡ್ತಾ ಮಾಡ್ತಾ ಅವನಿಗೆ ತೂಗುಡಿಕೆ ಬರ್ತಾ ಇದ್ದ, ಹಾಗೆ ನಿದ್ದೆ ಮಾಡ್ತಾ ಇದ್ದ. ಅದನ್ನು ಇವತ್ತು ಮಿಸ್ಸಿಗೆಲ್ಲ ಹೇಳಿದ್ದಾನೆ, ನಾನು ನಿನ್ನೆ ಕಟಿಂಗ್ ಮಾಡಿಸ್ಕೋಬೇಕಾದ್ರೆ ಹಂಗೆ ಮಲ್ಕೊಂಡಿದ್ದೆ, ಇವತ್ತು ನಿದ್ದೆ ಬರ್ತೈತೆ ಮಕ್ಕಬೇಕು ಅಂತ ಸುಮ್ಮನೆ ಡವ್ ಮಾಡಿರೋದು. ಮಧ್ಯಾಹ್ನ ಊಟ ಆದಮೇಲೆ ಮಲಗಿಸ್ತಾರಲ್ಲ, ಅವಾಗ ಮಲ್ಗೋದೇ ಇಲ್ಲ ಅಲ್ವೇನಾ?
ಹ್ಮ್.
ಹ್ಞೂ ಟಾಮು ನೋಡಿ ಹೆಂಗಾಡ್ತೈತೆ, ಐಸ್ ಕ್ರೀಮ್ ಕೊಡು ಅಂತ.
ಹ್ಮ್.
ಕೊಡ್ತೀಯಾ?
ಹ್ಮ್.
ನೋಡಲ್ಲಿ ನೋಡ್ತಾ ಟಾಮು ಬರ, ಟಾಮು ಬಾ ಬಾ ಬಾ.
ಹ್ಮ್. ಚಾಕ್ಲೇಟ್.
ಏನು?
ಒಂದು ಚಾಕ್ಲೇಟ್, ಒಂದು ಚಾಕ್ಲೇಟ್,
ಹ್ಞೂ
ಒಂದು ಚಾಕ್ಲೇಟ್. ಆ.
ಹಂಗೆ
ನೀನು ಬರ್ತೀನಿ, ಸುಮ್ಮನೆ ಇರು.
ಹಾಂ,
ಬರ್ತೀನಿ, ಸುಮ್ಮನಿರು.
ಏನು ಬರುತ್ತೆ?
ಹಾಂ.
ಏನು ಬರುತ್ತೆ?
ಚಾಕ್ಲೇಟು.
ನಿನ್ನ ಐಸ್ ಕ್ರೀಮ್ ಕೊಡು ಒಂದು ಸ್ವಲ್ಪ ನನಗೆ. ಕೊಡ್ತೀವಿ, ಪರವಾಗಿಲ್ಲ.
ಹ್ಞೂ.
ಹ್ಞೂ ಬೇಕೇನಾ ನಿನಗೆ? ತಿಂತೀಯ ಐಸ್ ಕ್ರೀಮಾ?
ಅತ್ತಟ್ಟನ.
ಏನು ಚೆನ್ನಾಗಿಲ್ಲ ಐಸ್ ಕ್ರೀಮು ಚೆನ್ನಾಗಿಲ್ಲ. ತಿನ್ನೋ ತನಕ ತಿಂದ್ಬಿಟ್ಟು ಐಸ್ ಕ್ರೀಮಾ ಈಗ ಚೆನ್ನಾಗಿಲ್ವಂತಿ. ಒಂದೇ ಒಂದು ಅಂದ್ರಿಂದ ಒಂದು ಕೊಡ್ತಾನೆ ಇರಬೇಕು ಅಲ್ವೇ ನನಗೆ?
ಹ್ಮ್.
ಹ್ಞೂ ಈಗ ಐಸ್ ಕ್ರೀಮ್ ತಿಂದ, ಈಗೆಲ್ಲ ಜ್ಯೂಸ್ ಬೇಕಂತೆ, ಕುರ್ಕುರೆ ಬೇಕಂತೆ.
ಅಮ್ಮ.
ಹ್ಞೂ ಅದು ಸಾಕಾಯ್ತಲ್ಲ ಐಸ್ ಕ್ರೀಮು ಇಟ್ಬಿಟ್ಟು ಚೆನ್ನಾಗಿಲ್ಲ ಐಸ್ ಕ್ರೀಮು ಅಲ್ವಾ? ಹ್ಞೂ ತಿಮ್ಮ
ಅಮ್ಮ.
ಇರು, ಟಾಮಗ್ ಅನ್ನ ಹಾಕ್ಬರ್ತೀನಿ. ಟಾಮಗೆ ಹಾಲು ಅನ್ನ ಹಾಕ್ ಹಾಕ್ತಾಯಿದ್ದೀನಿ. ಅನ್ನ ಸಾಂಬಾರು ಏನೂ ತಿನ್ನಲ್ಲ, ಹಾಲು ಅನ್ನ, ಚಿಕನ್ನು, ಇನ್ನು ಬ್ರೆಡ್ಡು, ಬಿಸ್ಕತ್ತು ಈ ಥರ. ಬೆಳಗ್ಗೆ ಉಪ್ಪಿಟ್ಟು ಹಾಕಿದ್ದೀನಿ, ಉಪ್ಪಿಟ್ಟು ತಿಂದಿಲ್ಲ, ಹಂಗೆ ಇದ್ದಾನೆ. ಆಗಲೇ ಎರಡು ಬಿಸ್ಕತ್ ಹಾಕಿದ್ದೆ, ಬಿಸ್ಕತ್ ತಿಂದಿದ್ದಾನೆ. ಅದಕ್ಕೆ ಈಗ ಹಾಲು ಅನ್ನ ಹಾಕ್ತಾಯಿದ್ದೀನಿ.
ಯಾರು ಮಕ್ಕಳು ಹಾಕ್ತಾರೆ?
ಕಲಸಿ ಹಾಕಬೇಕು ಹಂಗೆ ಅಲ್ಲ.
ಹ್ಮ್.
ಕುಡಿಲಿ. ಇಲ್ಲ, ತಣ್ಣಗಾಯ್ದವ ಆಗ್ಲೇ ಬೇಯಿಸಿಟ್ಟಿದ್ದೆ. ಎರಡು ಮೊಟ್ಟೆ ಬೇಯಿಸಿಟ್ಟಿದ್ದೆ ಆವಾಗಲೇ. ಈಗ ದಕ್ಷು ಒಂದು ನಾನೊಂದು ತಿಂತೀವಿ. ಬಾರ ಮೊಟ್ಟೆ ತಿನ್ನು. ನಾ ಸುಲ್ದಿಲ್ಲ, ಮೊಟ್ಟೆ ಬಿಡಿಸಿಡ್ಬೇಕು, ಹಂಗೆ ಬೇಯಿಸಿಟ್ಟಿದ್ದೆ. ಹೋಗೋ, ನನಗೆ ಇದಕ್ಕೆ ಅರ್ಜೆಂಟಾಗಿ ಓಡೋದ. ಹೆಂಗೆ ತುಂಬೋದು? ಬಿದ್ದೋಗುತ್ತೆ, ಬಿದ್ದೋಯ್ತು ಬಿದ್ದೋಯ್ತು. ಹ್ಞೂ ಸಗಣಿ ತುಂಬ್ತೀನಿ ಅಂತ ತುಂಬ್ತಾ ಇದ್ದಾನೆ ಅವನೇ. ಓ, ಆ ಕಡೆಗೆ ಹೋಯ್ತು. ಹ್ಞೂ ದಿನ ತುಂಬ್ತೀಯ ನೀನೇ? ದಿನ ತುಂಬ್ತೀಯ ಸಗಣಿಯ?
ಹ್ಮ್.
ನೀನೇ ತುಂಬ್ತೀಯಾ?
ಹ್ಮ್.
ನಾವು ತುಂಬೋದು ಬೇಡವಲ್ಲ. ಹಾಂ, ದಿನ ಇನ್ಮೇಲೆ ಹಂಗಾರೆ ದಕ್ಷಿಣೆ ತುಂಬೋದು ಸಗಣಿ ಅಲ್ಲಿನ. ಸುಮ್ಮನೆ ತುಂಬ್ತೀನಿ ಅನ್ನೋದಕ್ಕೆ ಮಾತ್ರ ಕೊಟ್ಟಿರೋದಷ್ಟೇ, ಡೈಲಿ ಏನು ತುಂಬಿಸೋದಿಲ್ಲ ನನ್ನ ಕೈಲಿ. ಅಲ್ಲೇನವ?
ಹ್ಮ್.
ಹ್ಞೂ
ಹ್ಮ್.
ಹ್ಞೂ ಆಯಿತಾ?
ಹ್ಮ್.
ಹ್ಞೂ ಎಲ್ಲಿ?
ಅಲ್ಮ ಚೆಂಬ. ಅಲ್ಲಿ.
ಅಲ್ಲಿ ಬಾಚನ ಸಾಕು ತಂಬ ಇಲ್ಲಿ, ಈ ಕಡೆ ಕ್ಲೀನಾಗಿ ತುಂಬ್ತೀನಿ ಇದನ್ನೆಲ್ಲ.
ಹ್ಮ್.
ಇದನ್ನೆಲ್ಲ ಕ್ಲೀನಾಗಿ ತುಂಬಬೇಕು, ಕೊಡಿಲಿ.
ಇದು
ಯಾವುದು?
ಇದು
ಅದು ಆಮೇಲೆ.
ನಾನು ತುಂಬ್ತೀನಿ ಅದನ್ನ.
ಹ್ಞೂ
ನಾನೇ ತುಂಬ್ತೀನಿ ನೀನಾಗೆ ಏನಾ ಅದೇ.
ಅಬೆ ಅಬೆ ಅಬೆ
ಯಾಕೆ ಹಿಡ್ಕೊಳೋದು ನೋಡಿ, ಹಂಗೆ ಹಿಡ್ಕೊತಾನೆ ಕಾಯಿ ಸಿಪ್ಪೆ, ನಾ ಕೈ ಸಗಣಿ ಆಗಬಾರ್ದು ಅಂತ ತುದೀಲಿ. ಹ್ಞೂ ಕೊಡವ, ಸಾಕು ಕೊಡು ಮಗನೇ.
ಸರಿ, ಒಂದು ಸ್ವಲ್ಪ ಐತೆ. ಹ್ಞೂ, ಬರ್ಲೇ ಇಲ್ಲ. ನಾನೀಗ ನಾನೀಗ ಆಯ್ತಾ, ನಾನೀಗ ಆಯ್ತಾ.
ಯಾವ್ದಿದು? ಹ್ಞೂ ಹಾಂ, ಮೊಲ ಮೊಲ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ. ಬೆಕ್ಕು ನೋಡಲ್ಲಿ, ಬೆಕ್ಕು ನೋಡು, ಕಪ್ಪು ಬೆಕ್ಕು ಹಿಂಗೆ ಹೋಗ್ತೈತೆ. ಹಿಂಗಿರ್ಬೇಕು, ಕಾಣಲಿಲ್ಲ.
ಗುಮ್ಮನ ಮಲನ ಅಂತ ನೋಡ್ಬೇಕು.
ಗುಮ್ಮನ ಮೊಲನ ಇದು, ಹಂಗೆಲ್ಲ ಕೂದಲು ಬಿಟ್ಕೊಂಡೈತಲ್ಲ. ಹ್ಞೂ, ತೆಗೆದು ನೋಡಂತಡಿ ಯಾವುದು ಕಾಣಲಿ. ಫ್ರೆಂಡ್ಸ್, ಇವಾಗ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ಅಂತಂದರೆ ಇವಾಗ ಟೈಮ್ ಆಗಲೇ ಏಳುವರೆ ಆಗಿದೆ. ಹಾಗೆ ನಮ್ಮ ದಕ್ಷು ಹೊರಗಡೆ ಕುತ್ಕೊಳ್ಳೋಣ ಅಂತ ಆಟ ಮಾಡ್ತಾ ಇದ್ದ. ಅವನ ಜೊತೆ ಸ್ವಲ್ಪ ಹೊತ್ತು ಆಚೆ ಕಡೆ ಆಟ ಆಡಿ ಆಮೇಲೆ ಈಗ ಅಡುಗೆ ಮಾಡೋದಕ್ಕೆ ಬಂದಿದ್ದೀನಿ. ಅಮ್ಮ ಮುದ್ದೆ ಬೇಡ ಅಂತಂದರು, ಹಂಗಾಗಿ ಬರೀ ಅನ್ನ ಮಾಡೋದಕ್ಕೆ ಅಂತ ನೀರು ಇಟ್ಟಿದ್ದೀನಿ. ಹಾಗೆ ಹೆಪ್ಪಾಕೋದಕ್ಕೆ ಅಂತ ಸ್ವಲ್ಪ ಹಾಲನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆಯೇ ಈ ಕಡೆ ಸಾಂಬಾರಿತ್ತು, ಸಾಂಬಾರನ್ನ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಸಾಂಬಾರು ಜೊತೆಗೆ ಸ್ವಲ್ಪ ಬಜ್ಜಿ ಮಾಡೋಣ ಅಂತ ಮೆಣಸಿನ್ಕಾಯಿನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಬೋಂಡ ಮಾಡಬೇಕು. ಫ್ರೆಂಡ್ಸ್, ಇವಾಗ ಬಜ್ಜಿ ಮಾಡ್ತಾ ಇದ್ದೀನಿ. ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ, ಜಾಸ್ತಿ ಏನು ಮಾಡ್ತಾಯಿಲ್ಲ. ಅಂದರೆ ಇವಾಗ ಊಟಕ್ಕೆ ಟೈಮಿಗೆ ಕರೆಕ್ಟ್ ಆಗೋ ಥರ ಮಾಡ್ತಾಯಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಬೋಟಿ ಇತ್ತು ನಮ್ಮ ದಕ್ಷಂಗೆ ಅಂತ ಬೋಟಿ ಕರ್ಕೊಟ್ಟೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, bye bye.